ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಹಳಿ ರೆಸಿಪಿ ಮಾಡೀವ್ರಿ. ರೆಸಿಪಿ ಅಂತೂ ಭಾರಿ ಬೆಸ್ಟ್ ರೀ ಇದು. ನೋಡ್ರಿ, ಈಗ ಅದನ್ನು ಮಾಡೋದಕ್ಕೆ ಏನೇನು ಬೇಕನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲಿ ನೋಡ್ರಿ, ಫಸ್ಟಿಗೆ ಖಾರಕ್ಕೆಲ್ಲ ಕ್ಲೀನಾಗೆ ತೊಳೆದು ಇಟ್ಕೋಬೇಕ್ರಿ. ಅದಕ್ಕೆ ಶುಂಠಿ ಹಾಕ್ಬೇಕ್ರಿ, ಒಣ ಶುಂಠಿ ರೀ. ಶುಂಠಿ ಆದ ನಂತರ ಇಲ್ಲಿ ಮೆಣಸಿನ್ಕಾಳು ಹಾಕಾಕತ್ತೀವಿ ರೀ. ಮೆಣಸಿನ್ಕಾಳು ಆದ ನಂತರ ಒಂದು ನಾಲ್ಕು ಏಲಕ್ಕಿ ಹಾಕಾಕತ್ತೀವಿ ರೀ. ಏಲಕ್ಕಿ ಆದ ನಂತರ ಒಂದು ನಾಲ್ಕೈದು ಇದನ್ನು ಹಾಕೀವಿ ರೀ, ಲವಂಗ. ನೋಡ್ರಿ, ಇವನ್ನ ಅಷ್ಟು ಸೇರಿ ಚಲೋ ತಂಗೆ ಈ ರೀತಿ ಕುಟ್ಟಬೇಕ್ರಿ ಸಣ್ಣಂಗೆ. ನೋಡ್ರಿ, ಈಗ ಏಲಕ್ಕಿ ಹಂಗೆ ಇದ್ರಲ್ಲೇ ಈ ರೀತಿ ಸೊಟ್ಟಿ ಸುಲಿದ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಸಣ್ಣ ಆದ್ರೆ ಮುಗೀತ್ರಿ. ಆನ್ ಭಾರಿ ಬೆಸ್ಟ್ ಆಕತ್ರಿ ಇದು. ನೋಡ್ರಿ, ಇಲ್ಲೇ ಸಣ್ಣಗೈತಿ. ಈಗ ಜಜ್ಜೆ ತೆಗೆದು ಇಟ್ಕೋತೀವಿ ನೋಡ್ರಿ. ತೆಗೆದು ಇಟ್ಕೊಂಡಿಂದ ಇಲ್ಲಿ ನೋಡ್ರಿ, ಈಗ ಅದಕ್ಕೆ ಕೊಬ್ಬರಿ ಬೇಕ್ರಿ. ಕೊಬ್ಬರಿ ಹೆರಿಯಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಒಂದು ಬಟ್ಟಲ್ದೆಲ್ಲ ಮಾಡೀವ್ರಿ ನಾವು. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಈ ದಿವ್ಸಿಗಂತೂ ಭಾರಿ ಬೆಸ್ಟ. ಮತ್ತು ಬಾಂತ್ಯಾರಿಗಂತೂ ತೀರಾ ಚಲೋ ರೀ ಇದು. ಬಿಸಿ ಬಿಸಿ ಚಪಾತಿ ಜೊತೆ ಹಚ್ಕೊಂಡು ತಿನ್ನಾಕ ತುಪ್ಪ ಅಟ್ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ರೀ ಇದು. ನೋಡ್ರಿ, ಇಲ್ಲೇ ಒಂದು ಕಪ್ಪ ಬೆಲ್ಲ ಹಾಕೀವ್ರಿ. ಒಂದು ಕಪ್ ಬೆಲ್ಲ ಹಾಕಿ ಒಂದು ಗ್ಲಾಸ್ ನೀರು ಹಾಕೀವ್ರಿ ಅದಕ್ಕೆ. ಈ ರೀತಿ ಒಂದು ಸ್ವಲ್ಪ ಬಳತಾನ ಕುದಿಬೇಕ್ರಿ, ಅದು ಭಾರಿ ಬೆಸ್ಟ್ ಆಕತಿ. ನೋಡ್ರಿ, ಇಲ್ಲೇ ಒಂದು ಗ್ಲಾಸ್ ನೀರು ಹಾಕಿದ್ವಿ, ಎಷ್ಟು ಊದೈತಿ ನೋಡ್ರಿ ಇಲ್ಲಿ, ನಿಮ್ಗೆ ಗೊತ್ತಾಕತ್ರಿ ಅದು. ಈ ರೀತಿ ಕುದಿಬೇಕು ನೋಡ್ರಿ. ಈಗ ಇಲ್ಲಿ ಕೊಬ್ಬರಿ ಹಾಕಿದ್ವಿ ನೋಡ್ರಿ. ಕೊಬ್ಬರಿ ಆದ ನಂತರ ಎಲ್ಲ ಥರ ಜಜ್ಜಿಟ್ಟಂಥ ಪದಾರ್ಥ ಅದನ್ನ ಸೇರಿಸಿದೀವಿ ನೋಡ್ರಿ. ಈಗ ನೋಡ್ರಿ, ಇವು ಕಸ್ಕಸಿ ಹಾಕಿದೀವಿ ರೀ. ಕಸ್ಕಸಿ ಏಲಕ್ಕಿ ಸೊಟ್ರಿ ಅವು. ನೋಡ್ರಿ, ಈ ರೀತಿ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸ್ಬೇಕ್ರಿ. ಅಂದ್ರೆ ಭಾರಿ ಬೆಸ್ಟ್ ಆಕತ್ರಿ. ಬಿಸಿ ಚಪಾತಿ ಜೊತೆ ಹಚ್ಕೊಂಡು ತಿಂದ್ರೆ ಒಂದಿಟ್ಟು ತುಪ್ಪ ಹಾಕೊಂಡ ಮಸ್ತ್ ಹತ್ತೈತ್ರಿ. ಇದು ನೋಡಾಕ ಈಗ ತಿಳು ಅನ್ನಿಸ್ತೈತ್ರಿ, ಆರಿದ್ದಿಂದ ಒಂದು ಸ್ವಲ್ಪ ಗಟ್ಟಿ ಆಕತ್ರಿ ಇದು. ಭಾಳ ಗಟ್ಟಿ ಆದಿಂದನೇ ಇಳಿಸ್ಬಾರ್ದ್ರಿ, ಇದೇ ರೀತಿ ಇರ್ತಾನೆ ಇಳಿಸ್ಬೇಕು ಅದನ್ನು. ಈಗ ನೋಡ್ರಿ ಇಲ್ಲಿ, ಈಗ ಅಲ್ಲಿ ಗ್ಯಾಸ್ ಮೇಲೆ ತೋರ್ಸೋದ್ಕೆ ಇಲ್ಲಿ ತೆಳಗೆ ತೋರ್ಸಾಕತ್ತೀವಿ ನೋಡ್ರಿ. ಈಗ ಯಾವ ರೀತಿ ಆಗೈತಿ ಇದು.
ತೆಗಿಯಾಕತ್ತೀವಿ ನೋಡ್ರಿ, ಇಲ್ಲೇ ಬಟ್ಟಲ್ಗೆ ಹಾಕಾಕತ್ತೀವಿ ರೀ. ಭಾರಿ ಬೆಸ್ಟ್ ಆಗೈತಿ, ನೀವು ಮಾಡ್ಕೊಂಡು ತಿನ್ನಿರಿ. ಹೆಂಗಾಗೈತಿ ಅನ್ನೋದು ನಮಗೂ ತಿಳಿಸ್ರಿ ಕಮೆಂಟ್ನ್ಯಾಗ. ನೋಡ್ರಿ, ಇಲ್ಲೇ ಬಿಸಿ ಚಪಾತಿ ಜೋಡಿ ಹೆಚ್ಚಿ ನಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.